ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಇಂದು ಶುಕ್ರವಾರ ರಾಜ್ಯಾದ್ಯಂತ SSLC ಪರೀಕ್ಷೆ ನಡೆಯುತ್ತಿದೆ. ನಮ್ಮ ಹಾಸನ ಮತ್ತು ಆಲೂರು ತಾಲೂಕಿನಲ್ಲಿ ಪರೀಕ್ಷೆ ಬರೆಯುತ್ತಿರುವ ನನ್ನ ನೆಚ್ಚಿನ ಎಲ್ಲ SSLC ವಿದ್ಯಾರ್ಥಿಗಳಿಗೆ ಶುಭವಾಗಲಿ.
ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದು ಉತ್ತಮ ಫಲಿತಾಂಶವನ್ನ ಗಳಿಸಿ ಒಳ್ಳೆಯ ಕಾಲೇಜಿಗೆ ಸೇರಿ ಭವಿಷ್ಯದ ಉತ್ತಮ ಪ್ರಜೆಗಳಾಗಿ ನಿಮಗೆ ಪಾಠ ಮಾಡಿದ ಶಿಕ್ಷಕರನ್ನು ಹಾಗೂ ಶಾಲೆಯನ್ನ ಮರೆಯಬೇಡಿ. ಮೊದಲು ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಜನ ಇವರನ್ನ ಪ್ರೀತಿಸಿ. ಮುಂದಿನ ದಿನಗಳಲ್ಲಿ ಶಾಲೆಗೆ ನಿಮ್ಮ ಕೈಲಾದ ಕೊಡುಗೆ ನೀಡಿ ಶಾಲೆಯ ಅಭಿವೃದ್ಧಿಗೆ ಶ್ರಮವನ್ನ ವಹಿಸಿ. ನಿಮಗೆಲ್ಲ ನೀವು ನಂಬಿರುವ ದೇವರು ಆಯಸ್ಸು, ಆರೋಗ್ಯ, ಒಳ್ಳೆಯ ಶಿಕ್ಷಣ ಹಾಗೂ ಉದ್ಯೋಗವನ್ನ ನೀಡಿ ಹರಸಲಿ ಎಂದು ನಮ್ಮ ನೆಚ್ಚಿನ ಗಣಿತ ಗುರುಗಳು UNB sir Bhaskar sir ಅವರು ನಿಮಗೆಲ್ಲರಿಗೂ ಶುಭಾಶಯವನ್ನ ಕೋರಿದ್ದಾರೆ. ಎಲ್ಲರೂ ಜೋರಾಗಿ ಸರ್ಗೆ ಧನ್ಯವಾದಗಳನ್ನ ಹೇಳ್ತೀರಾ? Thank you, thank you so much. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ರ್ಯಾಂಕ್ ಬಂದು ನಮ್ಮ ಶಾಲೆಯನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ನೀವೆಲ್ಲರೂ ಪರೀಕ್ಷೆಯನ್ನ ಬರೆಯಲಿ ಅಂತ ನಾನು ಆಶಿಸುತ್ತೇನೆ.
ಪರೀಕ್ಷೆಯನ್ನ ಎದುರಿಸುತ್ತಿರುವಂತಹ ವಿದ್ಯಾರ್ಥಿಗಳು ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಎದುರಿಸಿ ಶಿಕ್ಷಕರಿಗೆ, ತಂದೆ ತಾಯಿಗೆ, ಶಾಲೆಗೆ ಕೀರ್ತಿ ತರುವಂತಹ ಫಲಿತಾಂಶ ನಿಮ್ಮದಾಗಬೇಕು. ನಮ್ಮ ಹಾಸನ ಜಿಲ್ಲೆಯನ್ನ ರಾಜ್ಯ ಮಟ್ಟದಲ್ಲಿ ಫಲಿತಾಂಶದಲ್ಲಿ ಎತ್ತಿ ಹಿಡಿಯುವಂತಹ ಕಾರ್ಯ ನಿಮ್ಮದಾಗಲಿ. ಭಗವಂತ ಎಲ್ಲರಿಗೂ ಪರೀಕ್ಷೆಯನ್ನ ಎದುರಿಸುವ ಉತ್ತಮ ಜ್ಞಾನವನ್ನ ನೀಡಿ ಕಾಪಾಡಲಿ ಎಂದು ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.